Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಯೂಟ್ಯೂಬ್ ಗರ್ದಿ ಗಮ್ಮತ್ಕ ಸಬ್ಸ್ಕ್ರೈಬ್ ಆಗ್ರಿ, ಪೇಜ್ಕ ಫಾಲೋವರ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Garddi Gammath ರಾಜ್ಯಾದ್ಯಂತ ಎಲ್ಲರೂ ನೋಡ್ತಾರೆ, ಲೈಕ ಮಾಡೋದಿಲ್ಲ. ನೀವು ನೋಡ್ಕ್ಯಾಸ್ ಬಿಡಬೇಡ್ರಿ. ನಿಮ್ಮ ಲೈಕ್ ಮಾಡ್ರಿ ಅಂದ್ರೆ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೆ ಹೋಗ್ತೈತಿ. ಒಂದು ನಿಷ್ಪಕ್ಷಪಾತವಾದಂಥ ಒಂದು ವಾಹಿನಿ ಇದೆ, ಯಾರ್ದ ಮುಲಾಜಿಲ್ದ, ಯಾರಿಗೆ ಜಿ ಅನ್ನದ ಇದ್ದದ್ದಿದ್ದಂಗೆ ಹೇಳ್ತೈತೆ. ಮತ್ತು ನಮ್ದು ಯಾವಾಗೂ ಯಾವುದೇ ಸಮೀಕ್ಷೆಗಳಾಗಲಿ, ನಮ್ಮ ಒಂದು ಎಂಥ ನಾಣ್ಯನ್ನು ಘಟಾನುಘಟಿಗಳದಾಗಲಿ, ಯಾವುದೇ ಸರ್ಕಾರಿ ಅಧಿಕಾರಿ ರಾಜಕಾರಣಿ ಯಾರ ಇದ್ರೂ Garddi Gammath ಬಿಡೋದಿಲ್ಲ. ಬೆಳಿಗ್ಗೆ ಹೇಳ್ಗುಡ್ದ Garddi Gammathದಾಗ ಇವತ್ತೇನೂ ಬಂದಿಲ್ಲ ಅಂತೇಳಿ ಬಂದೆ ಬರಾಕಿಲ್ಲ ಅಂದ್ರೆ ಭಾಳಷ್ಟು ಜನ ರಾಜಕಾರಣಿಗಳು, ಅಧಿಕಾರಿ ವರ್ಗ ಭಾಳಷ್ಟು ಜನ ಖುಷಿ ಇರ್ತಾರೆ ಅವರು. ಯಾಕಂದ್ರೆ ಅಂಥ ಒಂದು ವಾಹಿನಿಗೆ ತಾವು ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಪೇಜ್ಗೆ ಫಾಲೋವರ್ ಆಗ್ರಿ, ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸ್ರಿ. ಈಗ ನಾವು ಮೊನ್ನೆ ಮಾತಾಡ್ದಂಗೆ ಲೋಕಸಭಾ ಕ್ಷೇತ್ರದ ಧಾರವಾಡದಾಗ ಒಂದು 8 ವಿಧಾನಸಭಾ ಕ್ಷೇತ್ರದಾಗ ಅಡ್ಡಾಡಿ ಅಲ್ಲಿ ನಮ್ಮದೇ ಆದಂಥ ಒಂದು ಸೋರ್ಸ್ ಪ್ರಕಾರ ಈ ಲೋಕಸಭಾ ಚುನಾವಣೆಯ ಒಂದು ಸಮೀಕ್ಷೆನ ನಾವು ತೊಗೊಂಡು ಬಂದೆವು. ಇಲ್ಲಿ 8 ವಿಧಾನಸಭಾ ಕ್ಷೇತ್ರ ಬರ್ತಾವು. ನವಲ್ಗುಂದಾಗ ಕಾಂಗ್ರೆಸ್ ಐತಿ, ಕುಂದಗೋಳದಾಗ BJP ಐತಿ, ಧಾರವಾಡದಾಗ ಕಾಂಗ್ರೆಸ್ ಐತಿ, ಹುಬ್ಳಿ ಧಾರವಾಡ ಪೂರ್ವದಾಗ ಕಾಂಗ್ರೆಸ್ ಐತಿ, ಹುಬ್ಳಿ ಧಾರವಾಡ ಮಧ್ಯದಾಗ BJP ಐತಿ, ಹುಬ್ಳಿ ಧಾರವಾಡ ಪಶ್ಚಿಮದಾಗ BJP ಐತಿ, ಕಲಘಟಗಿ ಒಳಗೆ ಕಾಂಗ್ರೆಸ್ ಐತಿ, ಸಿಗ್ಗಾಂವ್ದಾಗ BJP ಐತಿ. ಮಾನ್ಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರ ಕ್ಷೇತ್ರ. ಇಲ್ಲಿ ಪ್ರಹ್ಲಾದ್ ಜೋಶಿ 2009ರಿಂದ ಲೋಕಸಭಾ ಸದಸ್ಯರಾಗ ಕೇಂದ್ರದಾಗ ಮಂತ್ರಿನೂ ಅದಾರು. ಇಲ್ಲೇ ಕಾಂಗ್ರೆಸ್ನಿಂದ ವಿನೋದ್ ಅಸೂಟಿಯವರ ಅಭ್ಯರ್ಥಿಯಾಗಿದ್ದರು. ಒಟ್ಟಾರೆ ಇಲ್ಲಿ ಇಬ್ಬರು ಲಿಂಗಾಯತರ ಪ್ರಾಬಲ್ಯ ಇರುವಂಥ ಒಂದು ಕ್ಷೇತ್ರ. ಪ್ರಹ್ಲಾದ್ ಜೋಶಿಯವರು ಬ್ರಾಹ್ಮಣ ಸಮಾಜಕ್ಕೆ ಸೇರಿದವರು, ವಿನೋದ್ ಅಸೂಟಿಯವರು ಹಾಲು ಮತ ಕುರುಬ ಸಮಾಜಕ್ಕೆ ಸೇರಿದವರು. 4 ಕಾಂಗ್ರೆಸ್, 4 BJP. ಇಲ್ಲಿ ದಿಂಗಾಲೇಶ್ವರ ಶ್ರೀ ಜೈ ಜೈ ಅನ್ಕೋತ ನಾಮಿನೇಷನ್ ಮಾಡಿ ಹಿಂದಗಡೆ ವಿಡ್ರಾ ಮಾಡ್ಕೊಂಡ್ರು. ಆದರೆ ಒಟ್ಟಾರೆ ಇಲ್ಲಿ ಕೈಯ ಗ್ಯಾರಂಟಿ ಹಿಡಿದ್ರೂ ಕೂಡ ಪ್ರಹ್ಲಾದ್ ಜೋಶಿ ಅವ್ರನ್ನ ಮಣ್ಸಕ್ಕಾಗೋದಿಲ್ಲ. ಯಾಕಂದ್ರೆ ಪ್ರಹ್ಲಾದ್ ಜೋಶಿ ಅವರ ರಾಜಕಾರಣ ಯಾರಿಗೂ ತಿಳಿಯುವುದಿಲ್ಲ. ಒಮ್ಮೆ ಲಿಂಗಾಯತ ಸಮಾಜದವ್ರ ಕೂಡ ಲಿಂಗಾಯತ ಸಮಾಜ ಆಗಿರ್ತಾರು, ಹಾಲು ಮತ್ತು ಕುರುಬ ಸಮಾಜದವ್ರ ಕೂಡ ಹಾಲು ಮತ್ತು ಕುರುಬ ಸಮಾಜ ಆಗಿರ್ತಾರು, ಬ್ರಾಹ್ಮಣರ ಜೊತೆ ಬ್ರಾಹ್ಮಣರಾಗಿರ್ತಾರು. ಒಂದು ಆ ಕ್ಷೇತ್ರಕ್ಕೆ ಎಲ್ಲೂ ಯಾರಿಗೂ ವಿರುದ್ಧ ಮಾಡ್ಕೋದನ ತಮ್ಮ ಆರಿಸಿ ಬರೋದಕ್ಕೆಲ್ಲ ತಂತ್ರಗಾರಿಕೆ. ಒಮ್ಮೆ ಆರಿಸಿ ಹೋದ್ಮ್ಯಾಗ ಅವರ ಮುಂದಿನ MP election ತಯಾರು ಮಾಡ್ತಿರ್ತಾರೋ. ಅಂಥ ಒಬ್ಬ ಪ್ರಭಾವಿ ರಾಜಕೀಯ ಧೋರಣೆ ಅಂತ ಪ್ರಹ್ಲಾದ್ ಜೋಶಿ ಅವರ ಜೊತೆ ಒಂದು ಎಲ್ಲ ಅಲ್ಲಿಯ ಜನರ ಅಭಿಮತ ಆಗೈತೆ. ಗ್ಯಾರಂಟಿ ಸ್ಕೀಮ ಇಲ್ಲಿ ಪ್ರಹ್ಲಾದ್ ಜೋಶಿ ಅವ್ರ ಮುಂದೆ ಏನೂ ಆಗೋದಿಲ್ಲ, ಪ್ರಹ್ಲಾದ್ ಜೋಶಿ ಅವ್ರು ಹೋಗ್ತಾರಂತಾರೆ. ಆದ್ರೆ ವಿನೋದ್ ಅಸೂಟಿಯನ್ನು ಯುವ ಕಾರ್ಯಕರ್ತ, ಅಲ್ಲಿ ಸಂತೋಷ ಲಾಡ್ ಅವ್ರನ್ನ ಆರಿಸ್ತಾರಕ್ಕೆ ಹಗಲಿನ ಶ್ರಮ ಪಡತ್ತಾರು. BJP MLAಗಳು ಪಡತ್ತಾರು, ಕಾಂಗ್ರೆಸ್ದವ್ರು ಕಾಂಗ್ರೆಸ್ದವ್ರಿಗೆ ಪಡತ್ತಾರ. ಆದ್ರೆ ಒಟ್ಟಾರೆ ನಮ್ಗೆ ತಿಳಿದ ಮಟ್ಟಿಗೆ ಪ್ರಹ್ಲಾದ್ ಜೋಶಿ ಅವ್ರ ಕಡೆ ಒಲುವ ಭಾಳ ಐತಂತ ಅಲ್ಲಿಯ ಮತದಾರ ಹೇಳಿದ್ದ ನಿಮ್ಮ ಮುಂದೆ ಹೇಳತ್ತೇನೆ. ಆದ್ರೆ ಏನೋ ಅಚ್ಚರಿಯಾಗಿ ವಿನೋದ್ ಅಸೂಟಿ ಅವರ ಗ್ಯಾರಂಟಿ ಕೈ ಹಿಡಿದ್ರೆ ಮಾತ್ರ ಸಾಧ್ಯ. ಆದ್ರೆ ಅಲ್ಲಿಯ ಮತದಾರ ಮಾತ್ರ ಪ್ರಹ್ಲಾದ್ ಜೋಶಿಯವರ 4ನೇ ಬಾರಿ ಲೋಕಸಭಾಕ್ಕೆ ಹೋಗ್ತಾರಂತ ಅಲ್ಲಿಯ ಲೋಕಲ್ ಮಂದಿ ಹೇಳಿದ್ ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ.